Guys, welcome back with another videos. ಏನು ಟೈಟ್ ವಿಷಯಕ್ಕೆ ಬರ್ತೀನಿ. ನಮ್ಮ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಎಂಟರ್ಟೈನ್ಮೆಂಟ್ ತುಂಬಿರುವಂಥ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಕ್ಯಾಪ್ಷನ್ ತುಂಬ ಚೆನ್ನಾಗಿದೆ, ಕಣ್ಣರಳಿಸೋ ರೊಮ್ಯಾಂಟಿಕ್ ಬಿ ಬಿ ಫೆಸ್ಟ್ಗೆ ಬಂದ ಕಲರ್ಸ್ ನಾಯಕರು, ಜೊತೆಗೆ ಸೂರಜ್ ಕಾವ್ಯ ಕೆಮಿಸ್ಟ್ರಿಗೆ ಫಿದಾ ಆದ್ರಂತ ಕೂಡ ಹಾಕಿದ್ದಾರೆ. ಏನು ಕತೆ ಏನು ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಬೇಬಿ ಕಾಲೇಜ್ನ ಬೇಬಿ ಫೆಸ್ಟ್ಗೆ ಸ್ವಾಗತ ಸುಸ್ವಾಗತ.
ಎಂಟ್ರಿ ಆ್ಯಕ್ಚುಲಿ ಇವಾಗ ಬಿಗ್ ಬಾಸ್ ಮನೇಲಿ ಫೆಸ್ಟ್ ನಡೀತಾ ಇದೆ, ಬಿ ಬಿ ಫೆಸ್ಟ್ ಅಂತ. ಇಲ್ಲಿ ಎರಡು ತಂಡಗಳಿಂದ ಕೂಡ ಪರ್ಫಾರ್ಮೆನ್ಸ್ ಇರುತ್ತೆ. ಆ್ಯಂಡ್ ಎಲ್ಲ ಸ್ಪರ್ಧಿಗಳು ಮಾತ್ರ ಸಖತ್ತಾಗಿ ರೆಡಿ ಆಗಿದ್ದಾರೆ, ಸಖತ್ತಾಗಿ ಕಾಣ್ತಿದ್ದಾರೆ, ಕ್ಯೂಟ್ ಕ್ಯೂಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾವ್ಯಾವ ಥರ ಪರ್ಫಾರ್ಮೆನ್ಸ್ನ ಕೊಟ್ಟು ನಮ್ಗೆ ಎಂಟರ್ಟೈನ್ಮೆಂಟ್ನ ಕೊಡ್ತಾರೆ ಅಂತ ಕಾದು ನೋಡಬೇಕು. ಮತ್ತು ಬಿಗ್ ಬಾಸ್ ಮನೆಗೆ ಇವಾಗ ಗೆಸ್ಟಾಗಿ ಬಂದಿರುವಂಥದ್ದು ಯಾರಪ್ಪ ಅಂದರೆ ನಮ್ಮ ಕಲರ್ಸ್ ಕನ್ನಡ ನಾಯಕಿಯರು. ಸೊ ಇವಾಗ ಗೆಸ್ಟಾಗಿ ಎಂಟ್ರಿ ಕೊಟ್ಟಿದ್ದಾರೆ ಇಬ್ಬರು ಕೂಡ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ, welcome ಮಾಡ್ತಿರುವಂಥದ್ದು ಒಂದು ಕಡೆ ಗಿಲ್ಲಿ ಆದರೆ ಇನ್ನೊಂದು ಕಡೆ ಕಾವ್ಯ. ಸೊ ಚೆನ್ನಾಗಿ welcome ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಯಾರು ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅವ್ರಿಗೂ ಕೂಡ ಒಂದಿಷ್ಟು ರಿವಾರ್ಡ್ ಅದು ಇದು ಅನ್ನೋದಿರುತ್ತೆ. ಅದೇನಾಗುತ್ತೆ ಕತೆ ಅಂತ ನೋಡೋಣ. ಜೊತೆಗೆ ಇವಾಗ ನೀವು ನೋಡ್ಬೋದು,
ನಿಮ್ಮಿಬ್ರ ಮಧ್ಯೆ ಇರೋ ಕೆಮಿಸ್ಟ್ರಿ ಏನಿತ್ತಲ್ಲ,
ಏಯ್ ಸೀರಿಯಸ್ಲಿ ಸಖತ್ತಾಗಿ ಕಾಣ್ತಿದ್ದಾರೆ ಗುರು ಕಾವ್ಯ ಮತ್ತು ಸೂರಜು. ಅದರಲ್ಲೂ ಕೂಡ ಕಾವ್ಯ ಎಷ್ಟು ಅಟ್ರಾಕ್ಟಿವ್ ಇದ್ದಾರೆ ಅಂದರೆ ಅವ್ರ ಫೇಸ್ ಲುಕ್ಕು ಮತ್ತು ಅವ್ರ ಕಣ್ಣಿದೆಯಲ್ಲ ಸಖತ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಕಾಣ್ತಿದ್ದಾರೆ ಮತ್ತು ಹೆವಿ ಅಟ್ರಾಕ್ಟಿವ್ ಫೇಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸೂರಜ್ ಕೂಡ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ. ಆ್ಯಂಡ್ ಇವರಿಬ್ಬರ ಡ್ಯಾನ್ಸ್ ಇವಾಗ ಬೇರೆಯವ್ರಿಗೆ ಸ್ವಲ್ಪ ಕಷ್ಟ ಕೊಟ್ಟೆ ಕೊಡುತ್ತೆ, ಏನೂ ಮಾಡೋಕ್ಕಾಗಲ್ಲ ಗುರು. ವಾವ್,
ನೀವು ಟೆಸ್ಟಲ್ಲಿ ಗ್ಲಾಸ್ ಹಾಕಿಲ್ಲ ಅನ್ಸುತ್ತೆ ನೋಡಿ.
ಖಂಡಿತ. ಮತ್ತಿನ್ನೇನು ಗುರು, ಪಾಪ ಕಾವ್ಯಂಗೆ ಸೂರಜ್ ಜೋಡಿ ಮಾಡ್ಬಿಟ್ಟು ಹಂಗೆ ಹೇಳ್ಬಿಟ್ರೆ ಬೇಜಾರಾಗಲ್ಲ ಗಿಲ್ಲಿಗೆ, ಅದೇ ಆಗಿರುವಂಥದ್ದು. ವಾವ್, ಇರ್ತಾರ ಗುರು.
ವೇಟ್ ಇರೋ
ಅಲ್ಲ ಗುರು, ಗಿಲ್ಲಿದೇನೋ ಒಂದು ಕತೆ ಇರುತ್ತೆ. ಆ್ಯಕ್ಚುಲಿ ಯಾವುದೋ ಬೇರೆ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೆ, ಅದ್ರಲ್ಲಿ ಕೂಡ ಸ್ಟೇಜಲ್ಲಿ ದಬಾಕ್ತಾರೆ ಒಬ್ಬರನ್ನ. ಸೇಮ್ ಕತೆ ಇಲ್ಲೂ ಕೂಡ ಆಗಿರುವಂಥದ್ದು. ಅಶ್ವಿನಿ ಮೇಡಮ್ ಎತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ ಗಿಲ್ಲಿ ಅವ್ರಿಗೆ. ಬಟ್ ಏನಪ್ಪ ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳ ರಿಯಾಕ್ಷನ್ ಹೇಳ್ತಿದೆ, ಎಷ್ಟು ನಗ್ತಿದ್ದಾರೆ ನೋಡಿ, ಹೆವಿ ಖುಷಿ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ಈ ಥರ ಬಿಗ್ ಬಾಸ್ನ ನೋಡೋಕೆ ತುಂಬ ಇಷ್ಟ ಆಗುತ್ತೆ ಗುರು. ಈ ಬರೀ ಜಗಳಗಳು ನೋಡಿ ನೋಡಿ ಬೇಜಾರಾಗ್ತಾಯಿತ್ತು. ಇನ್ನು ಮುಂದೆ ಈ ಥರ ಎಂಟರ್ಟೈನ್ಮೆಂಟ್ನ ಮಾಡಿಕೊಂಡು ಸಖತ್ತಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಬಿಗ್ ಬಾಸ್ ಅವ್ರು ಫೆಸ್ಟ್ ಅದು ಇದು ಅಂತ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಇದು ಮಾಡ್ತಿದ್ದಾರೆ ಅಲ್ವಾ. ಇದೇ ರೀತಿ ನಾರ್ಮಲ್ ಇದ್ದಾಗಲೂ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಬಿಗ್ ಬಾಸ್ ಒಂದು ಸಾಂಗ್ ಹಾಕಿದ್ರೆ ಹಾಕೇ ಹಾಕ್ತಾರೆ, ಸಖತ್ತಾಗಿರೋದು. ಬಟ್ ಅದು ಮಾಡ್ತಿಲ್ಲ ಅಂತ ಅನ್ಸುತ್ತೆ, ನೋಡುವ. ಆ್ಯಂಡ್ ಇವ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನಮ್ಮ ಗಿಲ್ಲಿ ಅವ್ರನ್ನ. ಗುರು ಆನೆಸ್ಟಾಗಿ ಹೇಳ್ತೀನಿ, ಗಿಲ್ಲಿ ಯಾರಿಗೂ ಕಡಿಮೆ ಇಲ್ಲ ಗುರು. ಏನು ಸಕ್ಕತ್ತಾಗಿ ಕಾಣ್ತಿದಾರಲ್ಲ, ಇದಂತೂ ಸಕ್ಕತ್ತಾಗಿ ಸ್ಟೈಲಿಶಾಗಿ ಕಾಣೋ ರೀತಿ ಇದೆ. ತುಂಬ ಸಿಂಪಲಾಗಿರ್ತಾರೆ, ಅದೇ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಇವರ ಕಾಂಬೋ ಈ ಸೀಸನ್ ಸಖತ್ತಾಗಿ ಧಮಾಕ ಮಾಡಿದೆ. ಆ್ಯಂಡ್ ಇವಾಗಲೂ ಕೂಡ ಒಳ್ಳೆ ಡ್ಯಾನ್ಸು ಎಲ್ಲ ಸ್ಟೆಪ್ಗಳೆಲ್ಲ ನಡೀತಿದೆ. ಎತ್ತಕ್ಕೋಗಿ ದಬಾಕಿದ್ದಾರೆ, ಅದೊಂದು ರೀತಿ ಫನ್ ಆಗಿದೆ. ಬಟ್ ಏನೇ ಹೇಳಿ ಈ ಸೀಸನ್ ಮಾತ್ರ ಇಬ್ಬರು ಧಮಾಕ ಮಾಡ್ತಾಯಿದ್ದಾರೆ. ಸ್ವಲ್ಪ ನೆಗೆಟಿವ್ ಜಾಸ್ತಿ ಆಗಿರುವಂಥದ್ದು ಯಾರಪ್ಪ ಅಂದರೆ ಇವರು ಅಶ್ವಿನಿ ಗೌಡ ಅವರು. ಪಾಸಿಟಿವ್ ಮಾಡ್ಕೊಂಡ್ರೆ ಒಳ್ಳೆಯದು. ಬಟ್ ಗಿಲ್ಲಿ ಮಾತ್ರ next level, seventy five percent ಅವರೇ ಇಡೀ ಸೀಸನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಕ್ರೇಜಿ ಅಂತ ಹೇಳ್ಬೋದು.
ಹುಡುಗಿನ
ಚಿಂದಿ, ವಾವ್. ಏಯ್ ಮಾತ್ರ ನಮ್ಮ ಉಪೇಂದ್ರ ಅವ್ರನ್ನ, ನಮ್ಮ ಉಪೇ ಉಪ್ಪಿ ಅವ್ರು ಏನಿದ್ದಾರೆ ಅವ್ರ ತನ್ನ ಲುಕ್ ಕಾಣಿಸಿರುವಂಥದ್ದು ನಮ್ಮ ಇವರು. ಅವ್ರಿಗೆ ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಸೂಟ್ ಆಗ್ತಿದೆ Chandraprabha ಅವ್ರಿಗೆ. ಆ್ಯಂಡ್ ಧ್ರುವಂತ್ ಮತ್ತು ಅಭಿ ಸಖತ್ ಸ್ಟೆಪ್ಪು ಡ್ಯಾನ್ಸ್ಗಳಾಗ್ತಾ ಇದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಫುಲ್ ಖುಷಿಯಾಗಿದ್ದಾರೆ. ಒಟ್ಟಿನಲ್ಲಿ ಇವತ್ತು ಪಕ್ಕಾ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಏನೇನು ಮಾಡ್ತಾರೆ ಕತೆ ಕತೆಯಿಂದ ನೋಡಬೇಕು. ಬಟ್ ಇಲ್ಲಿ ರಿಷಾ ಮತ್ತು ರಿಷಾ ಅಂತ ಸಾರಿ ರಾಶಿಕಾ ಮತ್ತು ಗಿಲ್ಲಿ ಸ್ವಲ್ಪ ಬೇಜಾರಾಗಬಹುದೇನೋ, ಆದರೆ ಅದು ಅನ್ಸೆ ಅನ್ಸುತ್ತೆ ಸ್ವಲ್ಪ ಆದ್ರೂ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಅಶ್ವಿನಿ ಮೇಡಮ್ ಮತ್ತು ಗಿಲ್ಲಿ ಅವ್ರ ಕಾಂಬೋ ಏನು ಗುರು, ಇಷ್ಟು ದಿನ ಒಂಥರ ಕತೆ, ಇವಾಗ ಇನ್ನೊಂಥರ ಕತೆ. ಆ್ಯಕ್ಚುಲಿ ಪಾಸಿಟಿವ್ ನೆಗೆಟಿವ್ ಈ ಸೀಸನ್ ಇವರಿಬ್ಬರು ಮಾತ್ರ ಧಮಾಕ ಮಾಡಿದೆ ಅಂತಲೇ ಹೇಳ್ಬೋದು. ಇವಾಗ ಕೂಡ ನೋಡ್ಬೋದು ನೀವು ಅವರಿಬ್ಬರು ಲುಕ್ಕು, ಡ್ಯಾನ್ಸ್ ಮಾಡೋ ರೀತಿ ಆಗ್ಬೋದು, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಬಟ್ ಅದೇ ನಮ್ಮ ಯಾರು ಕಾವ್ಯ ಮತ್ತು ಸೂರಜ್ ಇದ್ದಾರಲ್ಲ, ಅವರಿಬ್ಬರು ಕೆಮಿಸ್ಟ್ರಿ ಸಖತ್ತಾಗಿ ಕಾಣಿಸಿದೆ ಆ್ಯಕ್ಚುಲಿ ಆನ್ ಸ್ಕ್ರೀನು. ಬಟ್ ಗಿಲ್ಲಿ ಫ್ಯಾನ್ಸ್ಗಳಿಗೆ ಬೇಜಾರಾಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಸಖತ್ತಾಗಿದೆಪ್ಪ. ಇನ್ನು ಇವರೆಲ್ಲ ಯಾವ ಥರ ಪರ್ಫಾರ್ಮೆನ್ಸ್ ಕೊಟ್ಟಿರ್ತಾರೆ ಏನು ಕತೆ ಕಾದು ನೋಡೋಣ. ಆ್ಯಂಡ್ ಗೈಸ್, ನಿಮಗೆ ಯಾರೋ ಒಂದು ಡ್ಯಾನ್ಸ್ ಮತ್ತು ಪರ್ಫಾರ್ಮೆನ್ಸ್ ಇಷ್ಟ ಆಯಿತು ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾರು ತುಂಬ ಚೆನ್ನಾಗಿ ಕಾಣಿಸಿದ್ದಾರೆ ಅದನ್ನು ಹೇಳಿ. ಇಲ್ಲಿ ಮೂರು ಜನ ಗೆಸ್ಟ್ ಇದ್ದಾರೆ, ಇಬ್ಬರು ಇವಾಗ ಬಂದಿದ್ದಾರೆ, ಜೊತೆಗೆ ನಮ್ಮ ಪ್ರಿನ್ಸಿಪಲ್ ಇದ್ದಾರಲ್ಲ, ಸೊ ಅಂದರೆ ನಮ್ಮ ರಘುವಣ್ಣ ಅವರು ಕೂಡ ಗೆಸ್ಟು. ಯಾರನ್ನ ಗೆಲ್ಲಿಸ್ತಾರೆ, ಯಾರು ಪರ್ಫಾರ್ಮೆನ್ಸ್ ಇಷ್ಟ ಆಗಿ ಯಾರು ವೋಟ್ ಮಾಡ್ತಾರೆ ಏನು ಕತೆ ಕಾದು ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.